ರಾಜ್ಯದ ವಿವಿಧ ಭಾಗಗಳಲ್ಲಿ ಮಳೆಯ ಅಬ್ಬರ ಜೋರಾಗಿದೆ. ಚಿಕ್ಕಬಳ್ಳಾಪುರದಲ್ಲೂ ಕೂಡ ಮಳೆಯ ಅವಾಂತರ ಹೆಚ್ಚಾಗ್ಬಿಟ್ಟಿದೆ. ಗೌರಿಬಿದನೂರಿನಲ್ಲಿ ಮಳೆಯಿಂದ ಕಾರೊಂದು ಮುಳುಗಡೆಯಾಗ್ಬಿಟ್ಟಿದೆ. ರಾಜ್ಯಾದ್ಯಂತ ಮಳೆ ಮುಂದುವರೆದಿದೆ. ಅದರಲ್ಲೂ ಕೂಡ ಚಿಕ್ಕಬಳ್ಳಾಪುರದ ಗೌರಿಬಿದನೂರಿನಲ್ಲಿ ಮಳೆಯಿಂದ ಕಾರೊಂದು ಮುಳುಗಡೆ ಆಗ್ಬಿಟ್ಟಿದೆ. ರೈಲ್ವೆ ಅಂಡರ್ ಪಾಸ್ನಲ್ಲಿ ಸಂಪೂರ್ಣವಾಗಿ ಮುಳುಗಿಬಿಟ್ಟಿದೆ ಕಾರು. ಜೊತೆಯಲ್ಲಿ ಅಲ್ಲಿ ಮಹರ್ಷಿ ವಾಲ್ಮೀಕಿ ಭವನಕ್ಕೂ ಕೂಡ ಜಲ ದಿಗ್ಬಂಧನ ಆಗಿದೆ. ಸುತ್ತ ಜಲಾವೃತ ಆಗಿದೆ ಆ ಪ್ರದೇಶ. ನಗರ ಪೊಲೀಸ್ ಠಾಣೆ ಸಮೀಪ ಮರವೊಂದು ಬಿದ್ದು ದೊಡ್ಡ ಅನಾಹುತವೊಂದು ಮಿಸ್ ಆಗಿದೆ. ಮರ ಬಿದ್ದಂತ ಹಿನ್ನೆಲೆಯಲ್ಲಿ ಅಲ್ಲಿನ ಕಾಂಪೌಂಡ್ ಕುಸಿತ ಆಗಿದೆ. ಆದರೆ ಯಾವುದೇ ರೀತಿಯಾದಂತಹ ಪ್ರಾಣಹಾನಿ ಸಂಭವಿಸಿಲ್ಲ. ಒಟ್ಟಿನಲ್ಲಿ ಅಲ್ಲಿನ ಮಾರ್ಕೆಟ್, ಗೌರಿಬಿದನೂರಿನ ಸಂತೆ ಮಾರ್ಕೆಟು ಕೂಡ ಮುಳುಗಿದೆ. ಹಾಗಾಗಿ ವ್ಯಾಪಾರಸ್ಥರು, ಸಾರ್ವಜನಿಕರು ಎಲ್ಲರೂ ಕೂಡ ಪರದಾಡ್ತಿದ್ದಾರೆ. ವ್ಯಾಪಾರ ಮಾಡೋದಕ್ಕಾಗ್ತಿಲ್ಲ, ಎಷ್ಟೊತ್ತಿಗೆ ಮರ ಬೀಳುತ್ತೋ ಗೊತ್ತಾಗೋದಿಲ್ಲ ಅನ್ನುವಂಥ ಸಂಕಷ್ಟಕ್ಕೊಳಗಾಗಿದ್ದಾರೆ ಗೌರಿಬಿದನೂರಿನಲ್ಲಿ. ಗಮನಿಸ್ತಾ ಇದೀವಿ ನೋಡಿ ದೃಶ್ಯದಲ್ಲಿ ಹೇಗಿದೆ ಅಲ್ಲಿನ ಸ್ಥಿತಿ. ರೈಲ್ವೆಯ ಅಂಡರ್ ಪಾಸ್ ಏನಿದೆಯಲ್ಲ ಅಲ್ಲಿ ಕಾರೊಂದು ಮುಳುಗಡೆ ಆಗೋಗಿದೆ, ಕಾರು ಕೂಡ ಕಾಣಿಸ್ತಿಲ್ಲ. ಆ ಪ್ರದೇಶದಲ್ಲಿ ಸಂಪೂರ್ಣ ಜಲಾವೃತ ಆಗಿದೆ. ಇತ್ತ ಮರವೊಂದು ನೆಲ ಕುರುಳಿದೆ, ದೊಡ್ಡ ಮರ ನೋಡಿ ನೋಡಿ. ಅದೃಷ್ಟವಶಾತ್ ಏನೂ ಆಗಿಲ್ಲ ಯಾರಿಗೆ. ಆ ಸಂದರ್ಭದಲ್ಲಿ ವಾಹನ ಎಲ್ಲಾದ್ರೂ ಹೋಗಿದ್ರೆ, ಯಾರ ಮೇಲೆ ಬಿದ್ದಿದ್ರೆ ದೊಡ್ಡ ಅನಾಹುತ ಅದು. ಒಟ್ಟಿನಲ್ಲಿ ಅದೃಷ್ಟವಶಾತ್ ಯಾರಿಗೇನೂ ಆಗಿಲ್ಲ. ಕಾಂಪೌಂಡ್ ಮೇಲೆ ಬಿದ್ದಿದೆ ಮರ, ದೊಡ್ಡ ಮರ ನೋಡಿ ಹೆಂಗಿದೆ. ಜೊತೆಲಿ ಈ ರೈಲ್ವೆಯ ಅಂಡರ್ ಪಾಸ್ ಕೂಡ ಸಂಪೂರ್ಣವಾಗಿ ಮುಳುಗೋಗಿದೆ. ಆ ಕಡೆ ಈ ಕಡೆ ಪಾಸ್ ಆಗೋದಕ್ಕಾಗಲ್ಲ ಯಾರಿಗೂ ಹೋಗೋದಕ್ಕೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಚಿಕ್ಕಬಳ್ಳಾಪುರದ ರಿಪೋರ್ಟರ್ ರಾಜಪ್ಪ. ರಾಜಪ್ಪ, ಸದ್ಯ ಮಳೆ ಯಾವ ರೀತಿಯಾಗಿ ಸಂಕಷ್ಟವನ್ನ ತಂದಿಡ್ತಾ ಇದೆ, ಜೊತೆಯಲ್ಲಿ ಜಿಲ್ಲಾಡಳಿತ ಏನೆಲ್ಲ ಕಟ್ಟೆಚ್ಚರವನ್ನ ವಹಿಸಿದೆ ಈಗ ಮಳೆಯಿಂದಾಗಿ ಅಂತ?
ಖಂಡಿತ ಏನು ಚಿಕ್ಕಬಳ್ಳಾಪುರದಲ್ಲಿ ಮಳೆ ಅವಾಂತರ ಜೋರಾಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ರಾತ್ರಿ ಆಗಿರ್ಬೋದು, ಈಗ ಮಧ್ಯಾಹ್ನವರೆಗೂ ಸುರಿತಕ್ಕಂಥ ಮಳೆಯಲ್ಲಿ ಆ ಮಳೆ ಅವಾಂತರಕ್ಕೆ ಜನ ಇವಾಗ ಕಂಗೆಟ್ಟಿದ್ರೆ ಅಂತ ಹೇಳ್ಬೋದು. ಇನ್ನು ಗೌರಿಬಿದನೂರು ನಗರದ ಅಂಡರ್ ಪಾಸ್ ನಲ್ಲಿ, ಎಂದು ರೈಲ್ವೆ ಅಂಡರ್ ಪಾಸ್ ನಲ್ಲಿ ಸಂಪೂರ್ಣವಾಗಿ ಮುಳುಗೋಗಿರ್ತಕ್ಕಂಥ ದೃಶ್ಯಗಳು ಸಹ ತಾವು ನೋಡ್ಬೋದು. ರೈಲ್ವೆ ಅಂಡರ್ ಪಾಸ್ ನಲ್ಲಿ ರಸ್ತೆಯಲ್ಲಿ ಹೋಗ್ತಕ್ಕಂಥ ಒಂದು ಕಾರ್ ಕೂಡ ಒಂದು ಅಲ್ಲಿ ಮುಳುಗಡೆ ಆಗಿರ್ತಕ್ಕಂಥ ದೃಶ್ಯಗಳು ಸಹ ಕಾಣ್ ಕಾಣ್ಬೋದು. ಇನ್ನು ಅಂಡರ್ ಪಾಸ್ ನಲ್ಲಿ ಮಳೆ ನೀರು ನಿಂತು ಆ ಗ್ರಾಮೀಣ ಠಾಣೆಗೆ ಹೋಗ್ತಕ್ಕಂಥ ಎಂಟ್ರಿ, ಅಂದ್ರೆ ಗ್ರಾಮೀಣ ಪೊಲೀಸ್ ಠಾಣೆಗೆ ಹೋಗ್ತಕ್ಕಂಥ ಒಂದು ದಾರಿ ಕೂಡ ಮುಖ್ಯ ದಾರಿ ಅದು. ಆ ದಾರಿ ಕೂಡ ಕಂಪ್ಲೀಟ್ ಆಗಿ ನೀರಲ್ಲಿ ಮುಳುಗೋಗಿರ್ತಕ್ಕಂಥ ದೃಶ್ಯ ಸಹ ನೋಡ್ಬೋದು.
ಹ್ಮ್ ಹ್ಮ್
ಇನ್ನು ವಾಲ್ಮೀಕಿ ಭವನಕ್ಕೆ ಹೋಗ್ತಕ್ಕಂಥ ದೃಶ್ಯ ಏನು ಕಾಣ್ತಾ ಇದೆ, ವಾಲ್ಮೀಕಿ ಭವನಕ್ಕೆ ಹೋಗ್ತಕ್ಕಂಥ ಒಂದು ಮಾರ್ಗವೂ ಸಹ ಸಂಪೂರ್ಣವಾಗಿ ಮುಳುಗಡೆ ಆಗಿರ್ತಕ್ಕಂಥದ್ದು. ಇನ್ನು ಕೋದಂಡರಾಮಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಕ್ಕಂಥ ಒಂದು ಪೊಲೀಸ್ ಠಾಣೆ ಇದೆ, ಆ ಸಮೀಪ ಮರ ಬಿದ್ದು ಅನಾಹುತ ಸೃಷ್ಟಿಯಾಗಿರ್ತಕ್ಕಂಥದ್ದು. ಅದು ಬೃಹತ್ ಮರ ಆಗಿರ್ತಕ್ಕಂಥದ್ದು. ಅದೃಷ್ಟ ಯಾರು ಕೂಡ ಅಲ್ಲಿ ಇಲ್ಲದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಯಾವುದೋ ಒಂದು ದುರ್ಘಟನೆ ಸಂಭವಿಸಿಲ್ಲ. ಹಾಗಾಗಿ ಅಲ್ಲಿ ಒಂದು ಆ ದೊಡ್ಡ ಆಘಾತ ತಪ್ಪಿದೆ ಅಂತ ಹೇಳ್ಬೋದು. ಇನ್ನು ನಗರದ ಬಹುತೇಕ ಕಡೆ ಹೆಚ್ಚಾಗಿರ್ತಕ್ಕಂಥ ಮಳೆ ಹಿಂದೆ ಹಿನ್ನೆಲೆ ಆ ಸಂತೆ ಮಾರುಕಟ್ಟೆ ಸಹ ಸಂಪೂರ್ಣವಾಗಿ ಮುಳುಗಡೆ ಆಗಿತ್ತು. ಅಲ್ಲಿ ಕೂಡ ವ್ಯಾಪಾರಸ್ಥರಾಗಿರ್ಬೋದು, ತರಕಾರಿ ವ್ಯಾಪಾರಸ್ಥರಾಗಿರ್ಬೋದು ಸಂಪೂರ್ಣವಾಗಿ ಪರದಾಟವನ್ನ ಎದುರಿಸಬೇಕಾಯಿತು. ಯಾಕಂದ್ರೆ ಇದು ನಿರೀಕ್ಷೆ ಮಾಡಿರಲಿಲ್ಲ ಈ ಕಡೆ ಅಷ್ಟೊಂದು ಮಳೆ ಬರ್ತದೆ ಅಂತೇಳಿ, ಏಕಾಏಕಿ ಅಷ್ಟೊಂದು ಮಳೆ ಬರುತ್ತೆ ಅಂತೇಳಿ ಆ ನಿರೀಕ್ಷೆ ಮಾಡದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಏಕಾಏಕಿ ಮಳೆ ಬಂದು ಈ ತರ ಅವಾಂತರವನ್ನ ಸೃಷ್ಟಿ ಮಾಡಿತ್ತು. ಆದ್ರೆ ಈಗ ವ್ಯಾಪಾರವನ್ನ ವ್ಯಾಪಾರಕ್ಕೂ ವ್ಯಾಪಾರಸ್ಥರಿಗೂ ಕೂಡ ತುಂಬಾ ನಷ್ಟ ಆಗಿದೆ.
ಹ್ಮ್ ಹ್ಮ್
ಯಾಕಂದ್ರೆ ಅಲ್ಲಿರ್ತಕ್ಕಂಥ ಏನು ತರಕಾರಿ ಎಲ್ಲ ನೀರಲ್ಲಿ ಹರ್ಕೊಂಡು ಹೋಗ್ತಾ ಇದೆ. ಬೇರೆ ಬೇರೆ ವ್ಯಾಪಾರಸ್ಥರು ಸಹ ಅಲ್ಲಿ ಎಲ್ಲ ಮುಳುಗೋಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಕೂಡ ಅವರು ಒಂದು ಪರಿ ಪರಿಹಾರ ನಿರೀಕ್ಷೆ ಇದ್ದಾರೆ. ಇನ್ನು ಜಿಲ್ಲಾಡಳಿತ ಆಗಿರ್ಬೋದು, ಅಲ್ಲಿನ ತಾಲೂಕು ಮಟ್ಟದ ಅಧಿಕಾರಿಗಳು ಅಲ್ಲಿಗೆ ಭೇಟಿ ಕೊಟ್ಟು ಪರಿಶೀಲನೆ ಮಾಡಿದ್ದಾರೆ. ಬಟ್ ಬಹುತೇಕ ಏನು ಯಾವ ರೀತಿ ಅದಕ್ಕೆ ಪರಿಹಾರವನ್ನು ಒದಗಿಸ್ತಾರೆ ಅಂತಕ್ಕಂಥದ್ದು ನಾವು ಕಾದು ನೋಡಬೇಕು ಅಖಿಲೇಶ್. ಇನ್ನು ಮುಖ್ಯವಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆಯಾದ್ಯಂತ ಈಗ ಮಳೆ ನಡೀ ಮಳೆ ಬೀಳ್ತಾ ಇದೆ.
ಹ್ಮ್ ಹ್ಮ್
ಯಾಕಂದ್ರೆ ಆ ಏನು ಕಳೆದ ಮೂರು ವರ್ಷಗಳ ಹಿಂದೆ ಬಿದ್ದಂತಹ ಮಳೆಗೆ ಈ ಕಡೆ ಪ್ರವಾಹ ಸೃಷ್ಟಿಯಾಗಿ ಆ ರೈತರು ನಷ್ಟ ಹೊಂದಿದ್ರು, ಮತ್ತೆ ವ್ಯಾಪಾರಸ್ಥರು ನಷ್ಟ ಹೊಂದಿದ್ರು, ಎಲ್ಲ ಕೂಡ ನಷ್ಟ ಆಗಿತ್ತು, ಎಲ್ಲ ಮುಳುಗಡೆ ಆಗಿತ್ತು. ಆದ್ರೆ ಈಗ ಕೂಡ ಅದೇ ಅದೇ ತರ ದುರ್ಘಟನೆ ನಡೀಬಹುದು ಅಂತಕ್ಕಂಥ ಮುನ್ನೆಚ್ಚರಿಕೆಯಿಂದ ಜಿಲ್ಲಾಡಳಿತ ಆಗಿದ್ದು ಮುಂದಿನ ಕ್ರಮಗಳನ್ನ ಕೈಗೊಳ್ಳಬೇಕಾಗಿದೆ. ಆದ್ರೂ ಕೂಡ ಇವಾಗ ಏನು ಈ ಮಳೆ ಅವಾಂತರ ಏನ್ ಸೃಷ್ಟಿಯಾಗಿದೆ ಸದ್ಯದ ಮಟ್ಟಕ್ಕೆ, ಈ ಒಂದು ಸಂದರ್ಭದಲ್ಲಿ ಜಿಲ್ಲಾಡಳಿತ ಆ ಒಂದು ಗೌರಿಬಿದನೂರು ನಗರ ಸಂಬಂಧಪಟ್ಟಂತೆ ಏನೆಲ್ಲ ಕ್ರಮ ಕೈಗೊಳ್ತಾರೆ ಅಂತಕ್ಕಂಥ ನಾವು ಕಾದು ನೋಡಬೇಕಾಗಿರ್ತಕ್ಕಂಥ ಅಖಿಲೇಶ್.
ಹೌದು. ಎಸ್, ಧನ್ಯವಾದಗಳು ರಾಜಪ್ಪ ತಮ್ಮೆಲ್ಲ ಮಾಹಿತಿಗೆ.